ರೊಕ್ಕ ಕಡಿಮೆ ಅದಾವ ನೋಡಿ ಹಂಚ್ಬೇಕ.
ಹಾ ರೀ. ಯಗ್ರಾಪ್ಗೆ ಯಗ್ರಾಪ್ಗೆ.
ಜೈ ಜೈ.
ಏ ನಾ ನಿಂಗ್ ಹಾಕುದಿಲ್ಲ.
ಏ ಹಂಗ ಅನ್ಬೇಡು, ರಂಬಸ್ಬೇಕ. ಹೆಣ್ಮಕ್ಳಿಗೆ ಮೂರ್ ಗ್ಯಾರಂಟಿ ಅದಾವ.
ನಮ್ ಸಾಹೇಬ್ ಏನಿನ್ನ ಫೋನ್ ಹಚ್ಚಿಲ್ಲ, ಟೈಮ್ ಒಂದ್ ಬೇರೆ ಆಗೈತಿ.
ಇಲ್ಲ ಅವ್ರ ಅವ್ರ ಡೈಲಾಗ್ ಬೇಕು.
ಏನಿಲ್ಲ ನಾವು ಮಬ್ ಸುಳಿ ಮಗ ಏನ್ ಸಾಕಾಗ್ಬಿಡತ್ತ ಒಂದ್ ಸಲ. ನಡಿಯಪ್ಪ ಹೋಗು ನಡಿ. ನಮಸ್ಕಾರ ಸಾವ್ಕಾರ.
ಬರ್ರಪ್ಪ ಬರ್ರಿ.
ಏನ್ ಪ್ರಚಾರ ಗಿಚಾರ ಮಾಡುದಿಲ್ರಿ? ಟೈಮ್ ಎಷ್ಟ್ ಆತ್ರಿ? ಏನ್ ನೀವು
ಹ್ಮ್ ಟೈಮ್ ಇಲ್ಲ, ನಮಗೂ ಕೆಲ್ಸ ಇಲ್ಲ ನಿಮಗೂ ಕೆಲ್ಸ ಇಲ್ಲ. ಮುಂದೆ ಹೆಂಗ್ ಈಗ
ಪ್ರಚಾರ ಮಾಡಕ್ ಹೋಗ್ಬೇಕ್ರಿ?
ಪ್ರಚಾರ ಮಾಡಕ್ ಹೋಗ್ಬೇಕಾ?
ಹಾ ರೀ
ಹ್ಮ್ ನಡಿ ಹೋಗೋಣ ಹಂಗಾರ.
ಹಾ ರೀ.
ಹಿಡ್ಕೊ, ಮತ್ತೇನ್ರ ಬೇಕನ ಈಗ?
ಮತ್ ಅಮೌಂಟ್ ಗಿಮೌಂಟ್ ರೀ ಸರ, ಇರ್ಲಿಕ್ಕಂದ್ರ ಇದು ಅಮೌಂಟ್ ಇರ್ಲಿಕ್ಕಂದ್ರ ಕೆಲ್ಸ ಇಲ್ರಿ.
ಅಲ್ಲ ಮಗನ ತಮ್ಮ ಹೋಗ ಒಳಗ್ ಹೋಗಿ ಟೀಚರ್ ರೊಕ್ಕ ತುಂಬ.
ಮತ್ತ ಮತ್ತ ಎಲ್ಲಾರು ಹಂಗೈತ್ರಿ ಈಗ.
ಹಾ ತಂದೆ, ಎಷ್ಟ್ ಬೇಕ್ಲೆ ತಮ್ಮ ಅದ?
ಮತ್ ಕೊಡ್ರಿ.
ನೋಡಿಲ್ಲ ರೊಕ್ಕ ಕಡಿಮೆ ಅದಾವ ನೋಡಿ ಹಂಚ್ಬೇಕ.
ಹಾ ರೀ ಹಾ ರೀ
ಹಾ ಇಷ್ಟ್ರಾಗ election ಮುಗಿಸ್ಬೇಕ ಈ ಸತಿ. ಮೊನ್ನೆ ಸತಿನ ಬಿದ್ದ ಎಲ್ಲ ಅಳಗಾಲಾಗೈತಿ, ವಿಚಾರ ಮಾಡಿ ಹತ್ತ ಬರ್ರಿ.
ಹಾ ರೀ ಹಾ ರೀ ಹಾ ರೀ.
ಹಾ ತಗೋ, ಈಗ ಇರ್ಲಿ ತಗೋ, ಕೇಳಿ ಇಲ್ಲ ಅಂತಲ್ಲ ಕೊಡ್ತೀನ.
ಎಲ್ಲಾ ಅದ್ ಎಲ್ಲಾರ ಕೆಲಸ ಇಲ್ರಿ ಮಲಕ್ರ. ಹಾ ರೀ. ವ್ಯವಸ್ಥೆಗೆ ಏನ್ರ ಐತಿಲ್ರಿ ಮತ್ತ ಹುಡುಗರು?
ಅದು ಎಲ್ಲ ಹೇಳಿನ ಅಲ್ಲಿ ಬರ್ತೈತಿ ತೋತಮ್ಮ.
ಹಾ ರೀ
ನೋಡಿಲಿ ಒಟ್ಟ ನೋಡಿ ಒಗಟ್ ಹೆಂಗ್ ಮಾಡ್ಬೇಕ ಹೂನ್ರೇ.
ಹಾ ರೀ.
ನೋಡಿ ಫೋನ್ ಹಿಡ್ಕೊಂಡ ಹುಡುಗರು ಎಲ್ದಾರ್ಲಿ ಎಲ್ಲಾರು ಬಂದಾರ?
ಬಂದಾರ್ರಿ.
ಲೇ ಮಕ್ಕಳ, ಎಮ್ ಎಲ್ ಎ ನಾನ ನೀವ ನೀವ ಮುಂದಕ್ಕಿರಲ್ಲ ನನ್ಕಿಂತ ಹಿಂದ್ ಬರ್ರಿ.
ಬಾಳ ಆಗೈತ್ರಿ. ನೀವ್ ನೋಡಿದ್ರ ಜಲ್ದಿ ಜಲ್ದಿ ಬರ್ರಿ. ಏನ್ ತಿಳಿ ತಿತ್ತಾನ ಮರ, ಜಲ್ದಿ ಜಲ್ದಿ ಬರ್ರಿ ಹೋಗೋಣ್ರಿ. ಹೋಗಿ ಪ್ರಚಾರ ಹಂಚಿ ಎಲ್ಲಾ ಕೊಡ್ಬೇಕ್ರಿ. ಅಂದಾಗ ಹೋಟ್ ಬೀಳ್ತಾ ಇಲ್ಲಿ ಬೀಳ್ದ ನೋಡ್ರಿ, ಮನ್ಯಾಂಗ ಅಡ್ಡ ಬೀಳ್ತೀರಿ ನೀವು. ದಬಾಶ್ ಬರ್ರಿ
ಏ ನನಗ್ ಗೊತ್ತತ್ಲಿ ಟೈಮ್ ಆಗೈತಿ ಬಿಟ್ಟತ್ ನಮ್ದು, ಹಿಂದ್ ಬರ್ರಿ ನೀವು ಗೊತ್ತಾಕತ್ತಿಲ್ಲ.
ಬರ್ರಿ ಬರ್ರಿ. ಯಾವ ಮರ ಇವ್ ತಲಿ ತಿನ್ನಾಕತ್ತಾನ ಇವನ್ ಜೊತೆ ಅವ್ನ್ ಚಲೋ ಕುಡಿದ್ವಿ ನಾವು. ಜಲ್ದಿ ಜಲ್ದಿ ಬರ್ರಿ ಹೋಗು ನೀನು. ಮಲಕ್ರಿ ಏನೋ ಒಂದ್ ಕಮ್ಮಿ ಆಗೈತಲ್ರಿ ನಿಮ್ಗ. ಟಬ್ಗಿ ಹಾಕೋರಿ, ಟಬ್ಗಿ ಬಾರಿ ಲುಕ್ ಅಂತ್ರಿ.
ಏನ್ ಏನ್ ಕಮ್ಮಿ ಐತ್ಲಿ?
ಟಬ್ಗಿ ಹಾಕೋರಿ ಮತ್ತೆ election ತಿನ್ನಾಕ ಟಬ್ಗಿ ಬಿಟ್ಟ ಹಂಗ ಅಡ್ಡಾಡ್ತೀರಿ.
ಹೌದಲ್ಲ, ಟೆಪ್ಪಿಗೆ ಒಂದು ಕಮ್ಮಿ ಇತ್ತಲ್ಲ.
ಹಾ ಈಗ ಮರಣ ಕಾಣತ್ತೀರಿ ನೋಡ್ರಿ. ಅರ್ಧಕ್ಕರ್ಧ ಹೋಟ್ ನಿಮ್ಗ ನೋಡ್ರಿ.
ಹಂಗ ಅಲ್ಲ ಸುಮ್ಮನೆ ಹೊಂಟಿರ್ಲ, ಸ್ವಲ್ಪ ಪ್ರಚಾರ ಗಿಚಾರ ಮಾಡ್ರಿಲಿ.
ಯಗ್ರಾಪ್ಗೆ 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 ಯಗ್ರಾಪ್ಗೆ
ಜೈ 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 ಜೈ. ಕೇಪ್ ಸ್ಟ್ರಾಂಗಿಗೆ ಕೇಪ್ ಸ್ಟ್ರಾಂಗಿಗೆ ಕೇಪ್ ಸ್ಟ್ರಾಂಗಿಗೆ.
ಜೈ ಜೈ ಜೈ.
ಹೊರಗೆ ಯಾರು ಕಾಣೋಲ್ರ, ಒಳಗ ಯಾರು ಅದಾರ ನೋಡಿ ಹೋದ್ರಟ.
ಯಾರದು ಅಕ್ಕ ಅಕ್ಕರ ಅನಾರ
ಏ ಯಾವಲೇವ ಏನೇನು ಮಾಡಿಲ್ಲ ಮುಂದಾಗ.
ಭಿಕ್ಷಿಕ ಅಲ್ರಿ, ಓಟ್ ಕೇಳಾಕ್ ಬಂದಿರಿ ನೀವು. ಭಿಕ್ಷಿಕರ ಮಾಡಿಬಿಟ್ರಲ್ಲ ಅಮ್ಮನ.
ಎರಡು ಒಂದಲ್ಲ.
ಹಂಗ್ಯಾಕ್ರಿ ಸಾವ್ಕಾರ ಜಿಗದ್ ಬರಾಕ್ ಹೋಗ್ಬೇಡ್ರಿ. ನಾವ್ election ನಿಂತಿ ಓಟ್ ಕೇಳಾಕ್ ಬಂದಿ ನಿಮ್ಗ. ನಿಮ್ಗ ಏನ್ ಬೇಕ್ ಎಲ್ಲಾ ಸೌಕರ್ಯ ಮಾಡ್ಕೊಡ್ತೀವಿ ನಾವ.
ಹಾಕುದಿಲ್ಲ ನಾ ನಿನಗ.
ಹಂಗ ಅನ್ಬೇಡ್ರಿ, ಈ ಸಲ ಗೆಲ್ಲಸ್ರಿ ನಮ್ನ. ನಿಮ್ ಮನಿ ಮಾರಿಸಿ ನಿಮ್ ಕೈಯಾಗ ಬೀರ್ ಬಾಟ್ಲಿ ಕೊಡ್ತೀವಿ ನಾವ.
ಹಂಗಲ್ರಿ ಸೌಕಾರ, ಹಂಗಂದ್ರ ಯಾರು ಓಟ್ ಹಾಕ್ತಾರ್ರಿ? ಮನಿ ಕಟ್ಟಿಸ್ ಕೈಯಾಗ ಬೇರ್ ಬರ್ಲಿ ಕೊಡ್ತೀವಿ ಕೇಳ್ರಿ ಅಂದ್ರ ಓಟ್ ಹಾಕ್ತಾರ.
ಈ ಹೌದ್ ಬಿಡು, ಮಿಸ್ಟೇಕ್ ಆಗೈತಿ. ಹಂಗಿಲ್ರಿ ಸೌಕಾರ, ನಮ್ದು ಬೀರ್ ಅಂಗಡಿ ಐತಿ ಒಂದ ವೈನ್ ಶಾಪ್, ಅಲ್ಲಿ ನಾವ್ ಒಂದ್ ದಿನ ನಿಮಗೊಂದ್ ಬೀರ್ ಕೊಡ್ತೀವಿ, ನಮ್ ಹೋಟಾಗ ಗೆಲ್ಸ್ರಿ ಒಟ್ಟ.
ಹ್ಮ್ ಏ ನಾನ್ ಹಿಂಗ್ ಹಾಕುದಿಲ್ಲ.
ಓಟ್ ಹಾಕ್ರಿ ಮಲಕ್ರ, ನಮ್ಮ ಮಾಲಕ್ರ ಓಟ್ ಹಾಕ್ರಿ. ಹಿಂಗ್ಯಾಕ್ ಮಾಡ್ತೀರಿ ಹೇಳ್ರಿ ಮಲಕ್ರ, ನೀವ್ ಒಟ್ ಹೇಳ್ರಿ, ತಿಳಿಸಿ ಹೇಳ್ರಿ. ಅದೊಂದ ಓಟ್ ಇರ್ತೈತ್ ನಮ್ಗೊಂದ
ಏ ಅವ್ನ್ ಯಾಕೆ ಕಾಲ್ ಬೀಳ್ಬೇಕ್ಲಿ? ಅವ್ನ್ ಹೋಟ್ಲಿಂತ್ರನ ಗೆದ್ದು ಬರ್ತಾನ ನನ್ನ. ಬ್ಯಾಡ್ ಬಿಡು ಹೋಲಿ.
ಸಾವ್ಕಾರ, ಅದೊಂದ ಓಟ್ ಒಂದ್ ನಮ್ಗ್ ಬಾಳ ಇಂಪಾರ್ಟೆಂಟ್ ಇರ್ತೈತ್ರಿ. ಕಾಲ್ ಬಿದ್ದ ಓಟ್ ಕೇಳ್ರಿ ಅವನ.
ಹ್ಮ್ ಏ ನಾ ಕಾಲ್ ಬೀಳುದಿಲ್ಲ, ಅವ್ನ್ ಹೋಟ್ ಹಾಕ್ಲಿಕ್ಕೂ ನಡೀತತ್ ನನಗ.
ಅಣ್ಣ ನಮ್ ಸಾವ್ಕಾರಿಗೆ ಓಟ್ ಹಾಕು ಅಣ್ಣ. ಇದೊಂದ್ ಓಟ್ ಇಲ್ಲ, ನಾವ್ ಗೆದ್ರ ಬರ್ತೀವಿ, ಗೆದ್ದ ಬಂದ್ ನಿಮ್ಗೆಲ್ಲಾ ರೋಡ್ ಗೀಡ್ ಎಲ್ಲಾ ಮಾಡಿ ಕೊಡ್ತೀವಿ.
ಏ ಹಾಕುದಿಲ್ಲ ಅಂದ್ರ ಹಾಕುದಿಲ್ಲ ನೋಡ್ಲಿ, ಏನ್ ಮಾಡೋರ್ಲಿ?
ಅವ ಹಾಕುದಿಲ್ಲ ನಾತನ, ಅವಂಗ ವ್ಯವಸ್ಥೆ ಮಾಡ್ಲಿ ಸ್ವಲ್ಪ ಹೋಗ.
ಹ್ಮ್
ಹಾ ವ್ಯವಸ್ಥೆ ಮಾಡ್ತನ ಬಾಲಿ ಮಗನ ಒಳಗ್ ಬಾಲಿ.
ಏ ಅವೇನ್ ಹಾಕುದಿಲ್ಲ ನಾತನ, ನಿನ್ ಕಡೆ ರೊಕ್ಕದಲ್ಲ, ರೊಕ್ಕ ಕೊಟ್ರ ನಂಬಸ್ಲಿ ಪಟ್ನ.
ಹ್ಮ್ ತಗೋರಿ ತಗೋರಿ.
ಹಾ ರೊಕ್ಕ ಏ ಓ ನಿಮ್ ರೊಕ್ಕ ತಂದ್ರ
ಏ ಇದಕ್ಕೆಲ್ಲ ಬಗಂಗಿಲ್ಲ ಇವ.
ಹಾ
ತಮ್ಮ ತೊಂಬಾಲಿ. ಏ ಕೊಲ್ಲಿ ಹುಡುಗ ಅದನ್ನ.
ಸಾವ್ಕಾರ. ಏ ಈ ಸಲ ನಮ್ ಓಟ್ ನಿಮ್ಗ ರೀ ಸಾವ್ಕಾರ.
ಏ ಸದಾ ನಿನ್ನ ಹೊಟ್ಟ.
ಏ ನಮ್ಮ ನಾಲ್ಕದವ್ರಿ ಸಾವ್ಕಾರ, ನಿಮ್ಗ ನಮ್ ಓಟ್.
ಹಾ ಈಗ ಒಂದ್ ಬಂದೈತಿ, ಇನ್ನು ಮೂರ್ ಬರ್ತಾವ.
ಏ ಸಾವ್ಕಾರ, ಓ ಸಾವ್ಕಾರ, ಓಕೆ ಸಾವ್ಕಾರ.
ಎಂಜಾಯ್. ನೋಡಿಲ್ಲ ಬಾಯ್ಲೆ ಅಲ್ಲಿಲ್ಲ
ಸಾವ್ಕಾರ ಇದು ಒಂದ ಆಕತ್ತ ನನ್ಗ.
ನೋಡಿಲ್ಲ, ಆ ಚಿಹ್ನೆನೂ ಅದೈತಿ. ಈ ಸಲ ಆರಿಸ್ ತರ್ಬೇಕ್ ನಮ್ಮನ.
ಯಾ ಸಾವ್ಕಾರ ಇನ್ನೊಂದು ಕೊಟ್ಟು ಬಿಡ, ಅರಸ್ ತರತನ
ಬರ್ತಾವ ಏನ ಬರ್ತಾವ.
ಬರ್ತಾವಲ್ರಿ.
ನೋಡ್ ಸಾವ್ಕಾರ.
ನಮ್ಮ ಹುಡುಗನ್ ಕಳಸ್ತಾನ, ಎಲ್ಲ ಬಾಕ್ಸ ಬರ್ತಾವ ಮನಿಗೆ, ಟೆನ್ಷನ್
ಹಾ
ಸಾವ್ಕಾರ
ತಗೋಬೇಡ. ನಾ ಗೆದ್ದ ಬನ್ನಿ ಅಂದ್ರ ನೀ ಅದ್ರಾಗ ಮುಳುಗೆತ್ತಿ ಹೋಗಿನ.
ನೋಡ್ ಸಾವ್ಕಾರ.
ಹಾ ಈಗ ಎಲ್ಲಿಗಾರ್ಲಿ ಹುಡುಗರು ಒಬ್ರು ಇಲ್ಲಲ್ಲ.
ಸೌಕಾರ ಎಲ್ಲಾರು ಬಾರ್ ಅಂಗಡಿಯಾಗ ಕೂತ್ ಬಿಡ್ರಿ, ಮತ್ತ ಫುಲ್ ಆಗಿರ್ತಾರ್ರಿ. ಈಗ ಅಲ್ಲೊಂದ್ ಮನಿ ಐತಿ, ಪರಿಚಯ ಮಾಡೋಣ ಬರ್ರಿ, ಬರ್ತಾರ. ಫೋನ್ ಹಚ್ಚ ಫೋನ್ ಹಚ್ಚ ಅವ್ರಿಗೆ.
ಏ ಫೋನ್ ಹಚ್ಚ ಕರ್ಲಿ ಅವ್ರಿಗೆ, ಬಾ ಲಗು ಲಗು.
ಅಲ್ಲಲ್ಲಿ ಎಗರ ಸೌಕಾರ ಸಿಟಿಗೆ ಬರತ್ತಾರ ಬರ್ರಿ, ಇಲ್ಲಿ ಪ್ರಚಾರ ಮಾಡಕ್ ಹುಡುಗರಿಲ್ಲ. ಇಲ್ಲಿ ಬರ್ರಿ, ಇಲ್ಲಿ ಇದ್ರ ಪ್ಲಾಟ್ನಾಗ ಅದೀವಿ ಬರ್ರಿ ಇಲ್ಲಿ.
ಏ ಬಾ ಇಲ್ಲಿ ಬಾ, ಅಣ್ಣ ಕುಂತಾನ ಬಾ. ಬಾ. ನಮಸ್ಕಾರ ಅಣ್ಣಾರ, ಈ ಸತಿ election ನಿಂತೀವಿ.
ನಮಸ್ಕಾರ ರೀ.
ಸರಿ ಸರಿ, ನಮ್ ಗುರುತ ಕೇಸ್ ಓಟಾಗ ಗೆಲ್ಸ್ಬೇಕ್ ನಮ್ ನೀವ ಮಲಕ್ರ.
ಕೈ ಮುಗಿದ್ ಕಾಲ್ ಬೀಳ್ತೀವ್ರಿ ನಿಮಗ, ಇದೊಂದ ಓಟ್ ಹಾಕಿ ಸಾವ್ಕಾರನ ಗೆಲ್ಸ್ರಿ ನಮ್ನ.
ನಮ್ ಸಾವ್ಕಾರನ್ ಗೆಲ್ಲಿಸ್ಬೇಕ.
ಅಲ್ಲಪ್ಪ, ಓಟ್ ಕೇಳ ಮನಿತನ ಬಂದಿರಿ, ನೀವು ಏನ್ ಮಾಡಿರ ಅಂತ ನಿಮ್ಗ್ ಓಟ್ ಹಾಕ್ಸ್ಬೇಕು ನಾವು?
ಏನ್ ಯಾಕ್ ಮಾಡಿಲ್ರಿ? ನಳ ಮಾಡ್ಸಿವಿ, ಅಲಗ ರೋಡ್ ಮಾಡ್ಸಿವಿ, ಎಲ್ಲಾ ತರ ಮಾಡ್ಸಿವಲ್ರಿಪ್ಪ.
ಅಲ್ಲಪ್ಪ, ನಳ ಮಾಡ್ಸಿರ್ ಖರೆ, ಆರ್ ತಿಂಗಳ ಹೊತ್ತಾತ, ಆ ನಳದಾಗ ಒಂದ್ ಹನಿ ನೀರಿಲ್ಲ. ನಾಲ್ಕ್ ಕಿಲೋಮೀಟರ್ ಗಟ್ಲೆ ನೀರ್ ಹೊತ್ಕೊಂಡ್ ಬಂದಿರ್ಬೇಕ. ಈ ನಳ ದಿವ್ಸಕ್ ಒಂದ್ಸಲ ನಿಮ್ ಹೆಸರ್ಲೇನ್ ಹೋಗ್ಕೊಳ್ಳೋಣ ನಾವು?
ಸಾವ್ಕಾರ ಸುಳ್ಳು ಹೇಳ್ತಿರ್ತಾರ್ರಿ, ನೀರ್ ಚೆಕ್ ಮಾಡೋಣ ಬರ್ರಿ ಅಲ್ಲಿ.
ಹೌದ್ ಹಂಗಂತೆ. ಈಗ ಹೋಗಿ ತಮ್ಮ ನೀರ್ ಚೊಕ್.
ನೀರೇ ಇಲ್ರಿ ಸೌಕಾರ ಇಲ್ಲಿ ನಳದಾಗ.
ಏ ಹಚ್ಚಲೇವ ಯಾವ ಪಂಚಾಯತ್ ಮೆಂಬರ್ ಫೋನ್ ಹಚ್ಚವಂಗ ಬಾ ಅಂತ ಹೇಳಿ, ನೀರ್ ಯಾಕೆ ಬರಲ್ಲ ಕೇಳೋನು.
ಅಲ್ಲಪ್ಪ, ನಮ್ ಮನಿ ತನ ಬಂದ ನಮ್ಮ ನೀವ್ ಹಾಕ್ಸ್ಕೊಟ್ಟಿದ್ ನಳದಾಗ ನೀರ್ ಇಲ್ಲ ಅಂತ ಹೇಳಿ ತೋರ್ಸಿದ್ರ ನನ್ನ ಮೊದಲು ನೀವ ಬಾವ ಅವ ಬಾವ ಗುಸು ಗುಸು ಮಾತಾಡಿ ಏನ್ ನಾ ಚೆಕ್ ಮಾಡ್ತಿರೋ?
ಏ ಹಲೋ, ಎಲ್ಲಿದೀವ? ಇಲ್ಲಿ ಪ್ಲಾಟ್ನಾಗ ನೀರ್ ಬಂದಿಲ್ಲ ಇಲ್ಲಿ ಬಾ ಇಲ್ಲಿ. ಪುನಃ ನೀವು ಹೇಳ್ರಿ.
ಹಂಗಿಲ್ಲೋ, ಆರ್ ತಿಂಗಳಾತಂತ ನಳದ ನೀರ ಬಂದಿಲ್ಲ, ನೀರ್ ಯಾಕೆ ಬಿಟ್ಟಿಲ್ಲೋ?
ಮತ್ ನೀವು ಮತ್ತೆ ಆಟ್ನ ರೊಕ್ಕ ಮೋಟ್ರ್ ಕುಣ್ಸಿರಿ, ಮತ್ತ್ ರೊಕ್ಕ ನೀವು ತಿಂದ್ರಲ್ರಿ ಸೌಕಾರ.
ಏ ಹಂಗ ಅನ್ಬೇಡು, ರಮಸ್ಬೇಕ. ನೀ ಏನ ಆ ಮೋಟರ್ ಸುಟ್ಟತ್ ಅಂತ ಹೇಳ, ನೆಕ್ಸ್ಟ್ ಟೈಮ್ ಗೆದ್ದ ಬಂದ್ ಮ್ಯಾಗ ಐತ್ಲಾ ಏನ್ ಮಾಡೋನು, ಹೊಸದೆಲ್ಲ ಹಾಕಿ ರೆಡಿ ಮಾಡಿ ಇದನ್ ಮಾಡೋಣ ಅಂತ.
ಹಾಂ
ಈಗ ಮೋಟರ್ ಸುಟ್ಟತ್ರಿ ಸೌಕಾರ, ಆಮ್ಯಾಗ ರೆಡಿ ಮಾಡಿ ನೀರ್ ಬಿಡ್ತೀವ್ರಿ ಅಂತ ಹೇಳಿ ಮತ್ ಗೆಲ್ಬೇಕ್ ಹೆಂಗ ನಾವ?
ಆಯ್ತು ಆಯ್ತು ಆಯ್ತು. ಹಾಂ ಹೌದ್ರಿ,
ಏನಾಗೈತು?
ಮೋಟ್ರ್ ಸ್ವಲ್ಪ ಕೆಟ್ಟೈತ್ರಿ, ರಿಪೇರಿ ಮಾಡಾಕ ಹಾಕ್ತೀನಿ ಸಾಯಂಕಾಲ.
ಹಾ ಅಷ್ಟ್ ಮಾಡ ಮಲಕ್ರ ಹೇಳಿನ್ರಿ, ಎಲ್ಲಾ ನೀರ್ ಗೀರ್ ಎಲ್ಲಾ ಬರುವಂಗ್ ಮಾಡೈತಿ.
ಆಯ್ತು ಇವತ್ತ ಸಾಯ್
ಒಟ್ ನಮ್ ಓಟ್ ಹಾಕಿ ಗೆಲ್ಸ್ಬೇಕ್ ನೀವ. ಹಾ ಆಯ್ತವ, ನಾ ಹೇಳಿನ್ಲ, ಅದೇನೈತಿ ಹೊಸ ಮೋಟರ್ ಹಾಕಿ ರೆಡಿ ಮಾಡಿ ಹೋಗದನ.
ಹಾಂ ಆಯ್ತು ಬಾಯಾರ, ನಾಲ್ಕು ಸಾಯಂಕಾಲ ಬಂದು ರಿಪೇರಿ ಮಾಡ್ತೀನಿ, ಮೋಟ್ರ್ ಕುಣ್ಸ ಕೊಡ್ತೀನಿ ರೀ.
ಹಾ ಅಷ್ಟ್ ಮಾಡ ಹೋಗ. ಮಲಕ್ರ ಓಟ್ ಹಾಕಿ ಒಟ್ಟ ಈ ಸತಿ ಕೆ ಎಫ್ ಟ್ರಮಿಗೆ ನೀವು ಓಟ್ ಹಾಕ್ಬೇಕ, ಈ ಸತಿ ನಮ್ ಗೆಲ್ಸ್ಬೇಕ. ಮತ್ ನಿಮ್ಗೆ ಏನ್ ಬೇಕ ಎಲ್ಲಾ ಸಣ್ಣ ಸೌಕರ್ಯ ಎಲ್ಲಾ ಮಾಡೋಣಂತ.
ನೋಡ್ರಿ, ನಮ್ಮ ನಳಕ್ಕ ನೀರ್ ಬರ್ಬೇಕು, ಆಮ್ಯಾಗ ನಿಮ್ ಹೋಟ್ ನೀವ್ ನಾ ಕೇಳ್ಬೇಕು, ಅಲ್ಲಿ ತನ ಹೋಟ್ ಕೇಳಕ್ ಹೋಗ್ಬೇಡ.
ಹಿಂಗಾದ್ರೆ ಸಜ್ಜ ಎಲ್ಲ ಒಂದ್ ಸ್ವಲ್ಪ ಕೈ ಬಿಚ್ಚ ಮಾಡ್ಲಿ ಅವ್ರದ ಹೋಗ.
ಏ ತಮ್ಮ, ನಮ್ಮ ಮನ್ಯಾಗ ಐದು ಐದು ಹೋಟ್ ಅದ ನಮ್ಮ.
ಏ ಇನ್ನು ನಾಲ್ಕು ಕೊಟ್ಬಿಡು. ಹಾ ಈಗ ಬರ್ಬರತ್ತಿಲ್ಲಪ್ಪ.
ನಮ್ಮ ಸಾವ್ಕಾರಿಗೆ ಓಟ್ ಹಾಕುವ ಅಣ್ಣ. ಹಾ ನೋಡಪ್ಪ ಅಣ್ಣ, ಇದೊಂದ್
ಸೌಕಾರ ಹಾಕ್ಬಿಡ್ರಿ ಓಟ್.
ಕೆ ಎಫ್ ಸ್ಟ್ರಾಂಗ್ ಮರಿಬೇಡ.
ಸಲ ಹಾ
ಹಾ
ಬಾಟ್ಲಿ ಗುರ್ದೈತ್ ನೋಡ್ರಿ, ಕ್ಯಾಬ್ ಸ್ಟ್ರಾಂಗ್ ಬಾಟ್ಲಿ ಗುರ್ತ್.
ಮರ್ಯಾಕ್ ಹೋಗ್ಬೇಡ ಅಣ್ಣ.
ಹಾ ಒಟ್ಟ ನೀರ್ ಮೋಟರ್ ನೀರ್ ಮನಿ ಮುಂದೆ ಎಲ್ಲಾ ಒಟ್ಟ ಪದ್ಧತಿ.
ಮುಂದಿನ ಸಲ ನಿನ್ ನೀರ್ ಬೀಳುವಂಗ ಮಾಡ್ಬಿಡ್ತೀವಣ್ಣ.
ಹಾ ಬರ್ಲ್ಯಾ, ಹೋಗಿ ಬರ್ಲ್ಯಾ, ಓಟ್ ಹಾಕೊಂಡ್ ಮರಿಬೇಡ.
ನಮ್ ಸೌಕಾರ ಓಟ್ ಹಾಕ್ರಿ.
ಹಾ ಮರಿಬೇಡ, ಬುಳು ಬುಳು ನೀರ್ ಬೀಳುವಂಗ ಮಾಡ್ಬಿಡ್ತೀವಿ.
ಹಾ ಬರ್ರಿ.
ಅಲ್ಲ ಮಕ್ಕಳ, ಓಟ್ ನೋಟ್ ಕೊಟ್ಟ ಓಟ್ ಕೇಳಕ್ ಬಂದಿರಿ, ಬರ್ರಿ ಮಕ್ಕಳ, ಮುಂದ್ ಐತ್ ನಿಮಗ್ ಓಟ್ ಬೇಕಂತೀರಿ ಓಟ್.
ಏ ಅವ್ರಿಗೆ ಫೋನ್ ಹಚ್ಚಂತ ಏನ್ ಇನ್ನ ಬಂದಿಲ್ಲ ಅಲ್ಲಿ ಅವ್ರ
ಬಂದಾರ ಬಂದಾರ ಅಲ್ಲಿ
ಎಲ್ಲಾರ?
ಯಾರು ಬಂದಿರ್ತಾರ.
ಹಾ ಯಾ ನಮ್ಮಲ್ಲಿ ಎರಡ್ ಸುಂತ ಬರಾಕತ್ತಾರ್ಲಿ ಅವ್ರು.
ಏನ್ರಿ ಒಂದ್ ಕ್ವಾರ್ಟರ್ ಕೊಡ್ತೀನಿ ಅಂದ ಕೊಡ್ಲಿಲ್ಲಲ್ಲ ಎಮ್ ಎಲ್ ಎ.
ಏ
ನಮ್ಗೆ ಏನ್ ಕೊಡ್ತಾನಂತ ಹೇಳಿ ಹೋಗ್ಬೇಕು ಅವಾಗ.
ನಾ ಕೊಡಸ್ತೀನಿ ಬಾರೋ ಮಾವ, ಕೊಡಸ್ತೀನಿ ಬಾ ನಾ ಇಲ್ಲ.
ಏನ್ ಅಳಿಗಾಡ್ಸತ್ತ ಬರತ್ತಾರ್ರಿ ಸೌಕಾರ ಅವ್ರ?
ನಮ್ ಗುರುತಿನ ಮಹಿಮಾ ಐತಪ್ಪ ಅದ.
ಏ ಆದ್ರೂ ಬಾಳ ಪೋಲಿ ಆಗಿರ್ಬಿಡಪ್ಪ ನೀವೀಗ.
ಸಾವ್ಕಾರ ನಾ ಏನ್ ಮಾಡ್ಬೇಕು ಹೇಳ್ರಿ?
ಏನಿಲ್ಲ, ನಾಲ್ಕ್ ಮಂದಿ ಹುಡುಗಿಯರ್ ಬರೋರು, ಅವ್ರ ಜೊತೆ ಡ್ಯಾನ್ಸ್ ಮಾಡ್ಬೇಕ.
ಹಿಂಗ
ಏ ನಿಮ್ಮ ಟೈಮ್ ಟೇಬಲ್ ಏನಿಲ್ಲ, ಪ್ರಚಾರ ಮಾಡೋದು ಯಾವ ಹೊತ್ತು ಏನ್ ಸುದ್ದಿ?
ಆಯ್ತ್ ಆಯ್ತ್ರಿ ಆಯ್ತ್ರಿ ಸಾವ್ಕಾರ.
ಬರ್ರಿ ಬರ್ರಿ ಪ್ರಚಾರ ಮಾಡೋ ಬರ್ರಿ ಬರಬರ.
ಹಾ ನಡ್ರಿ ಸಾವ್ಕಾರ. ಬೀರ್ ಬಾಟ್ಲಿಗೆ, ಬೀರ್ ಬಾಟ್ಲಿಗೆ.
ಏ ಈ ಸಣ್ಣ ಹುಡುಗ ಯಾಕೆ ಕರ್ಕೊಂಡ್ ಬಂದ್ರಿ?
ನಾ ಸಣ್ಣ ಹುಡುಗ.
ತಗೋ ತೋರ್ಸ್ಲಿ ಅನ್ನಂದ
ಏನದ?
Voting card.
ಅಲ್ಲ, ಏಟ್ ಅದ ನೋ ಮರ, ವೋಟಿಂಗ್ ಕಾರ್ಡ್ ಐತಲ್ಲ ಇವಂದ. ಹಾ, ಇರ್ಲಿ, ಬರ್ಲಿ ಬರ್ಲಿ, ನಡೀತೈತ, ಬಾ ಬಾ ಬಾ.
ನಿಮ್ಮ ಮತ ಯಾರಿಗೆ?
ಓಡ್ ಮಂಕಿಗೆ.
ಏ, ಎಂತಾರ ಕರ್ಕೊಂಡ್ ಬಂದಿಲ್ಲ ಕೆ ಎಫ್ ಸ್ಟ್ರಾಂಗ್ ಅಂದ್ರೆ ಇವ್ರು ಓಡ್ಮಂಕ್ ಅಂತಾರಲ್ಲ.
ಅವಂಗ ತಿಳಿ ತಿಳಾಕ ತೀರ ಅನ್ರಿ ಮರ, ತಿಳಿ ತಿಳಾಕ ಬಿಸಿಲು ಹತ್ಯಾಗ ಚಲೋತಾಗ ಅನ್ರಿ ಮರ.
ಏ, ಎಂತಾರ ಗಂಟೆ ಬಿದ್ದಿರಿ ಮಾರ.
ಮಹಾಜನಗಳೇ, ನಿಮ್ಮ ಪ್ರೀತಿಯ ಮಂಗ್ಯನ ಮ- ಮಣ್ಣಿನ ಮಗ ಯಗ್ರಪ್ಪ ಅವರು ಈಗ ತಾನೇ ಬಂದಿದ್ದಾರೆ. ಸ್ಟೇಜ್ ಮೇಲೆ ಬರಮಾಡಿಕೊಳ್ಳುತ್ತಿದ್ದೇನೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರನ್ನು ಸ್ವಾಗತಿಸಿ.
ನನ್ನ ಪ್ರೀತಿಯ ಮಹಾ ಮತದ ಬಾಂಧವರೇ, ಇಲ್ಲಿ ಸೇರಿರುವ ವಿಶೇಷ ಏನೆಂದರೆ, ಈ ಬಾರಿ ನಾನು election ನಿಂತ್ಕೊಂಡಿದ್ದೇನೆ. ನೀವು ನಿಮ್ಮ ಪ್ರೀತಿಯ ಮಗ ಎಂದು ತಿಳಿದುಕೊಂಡು ನನಗೆ ಬೆಂಬಲ ಕೊಟ್ಟು ಓಟ್ ಹಾಕಿ ಗೆಲ್ಲಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನನ್ನ ಗುರುತು ಕೆ ಎಫ್ ಸ್ಟ್ರಾಂಗ್, ನೀವು ಆ ಗುರುತಿಗೆ ಓಟ್ ಹಾಕಬೇಕು. ನಾ ಏನ್ರ ಗೆದ್ರ ಆರ್ ಗ್ಯಾರಂಟಿ ಯೋಜನೆ ಕೊಡ್ತೀನಿ. ಹೆಣ್ಮಕ್ಳಿಗೆ ಮೂರು, ಗಂಡ್ಮಕ್ಳಿಗೆ ಮೂರು.
ಹಾ, ಯಾವ ಗ್ಯಾರಂಟಿ ಅಪ್ಪ ನೀನು? ಆರು ಮೂರು ಹೆಣ್ಮಕ್ಳಿಗೆ ಮೂರು ಗಂಡು ಮಕ್ಳಿಗೆ ಅಂದ್ರೆ ಯಾವ ಯಾವಪ್ಪ?
ಹೇಳ್ತಾ ತಡ್ರಿ, ನಮ್ ಸಾಕಾರ ಹೇಳ್ತಾ ತಡ್ರಿ.
ಇವು ಮೂರ್ ಗಂಡ್ಮಕ್ಳಿಗೆ. ಒಂದೇದ್, ಯಾರಿಗ್ ಲಗ್ನ ಆಗಿಲ್ಲಲ್ಲ ಅವರು ಪಂಚಾಯತ್ಯಾಗ ಅರ್ಜಿ ಕೊಡ್ರಿ. ಅಲ್ಲಿ ಅರ್ಜಿ ಬಂದ್ಮ್ಯಾಗ ನಾನ ಮುಂದೆ ಲಗ್ನ ಮಾಡಿ ಕೊಡ್ತೀನಿ ನಿಮಗ. ಎರಡನೇದ, ಪ್ರತಿ ಒಂದ್ ರೇಷನ್ ಕಾರ್ಡಿಗೂ ಗಂಡ್ಮಕ್ಳಿಗೆ ಏನೈತ್ ನೋಡ ಒಂದ್ ಚಾಯ್ಸ್ ಬಟ್ಲಿ ಫ್ರೀ. ಮೂರನೇದ, ಬಾರ್ ಅಂಗಡಿ ಮುಂದೆ ಕುಡ್ದು ಏನ್ರ ಬಿದ್ದಿದ್ರಿ ಅಂದ್ರ ಬಾರ್ ಅಂಗಡಿ ಬಾಜು ಒಂದ್ ಹೋಟೆಲ್ ಕಟ್ಸಿನಿ, ಆರಾಮ್ ಮಕ್ಕೊಂದ್ ರೆಸ್ಟ್ ಮಾಡಿ ಮನಿಗ್ ಹೋಗ್ಬೋದು ನೀವು.
ಸಾವ್ಕಾರ್ಗೆ ಜೈ. ಓ ಸಾವ್ಕಾರ, ಎಲ್ಲಿದ್ರಿ? ಬೆಂಕಿ ಬೆಂಕಿ ನೀವು.
ಬ್ಯಾಂಕ್
ಜೈ ಯಗ್ರಪ್ ಸಾವ್ಕಾರಿಗೆ
ಸಾವ್ಕಾರ್ಗೆ.
ಬೀರ್ ಬಾಟ್ಲಿಗೆ.
ಹೆಣ್ಮಕ್ಳಿಗೆ ಮೂರ್ ಗ್ಯಾರಂಟಿ ಅದಾವ. ಒಂದೇದ, ಪ್ರತಿ ಓಣಿಗೆ ಒಂದು ಪಾರ್ಲರ್ ಕಟ್ಟಿಸ್ಕೊಡ್ತೀನಿ, ಬ್ಯೂಟಿ ಪಾರ್ಲರ್. ಎರಡನೇದ, ಪ್ರತಿ ಓಣಿಗುನು ಸೀರಿಯಲ್ ನೋಡಾಕ ಒಂದ್ ಟೆಂಟ್ ಹಾಕಿಸ್ಕೊಡ್ತೀನಿ. ಮೂರನೇದ ಏನೈತ್ ನೋಡ, ಪ್ರತಿ ಓಣ್ಯಾಗನು ಪಾನಿಪುರಿ ಫ್ರೀ, ಬೇಕಾದಂಗ ನೋಡ್ರಿ. ಏ ಪಿ, ಅವ್ ಏನದಾವ ತೊಂಬಾವನ ಕೊಟ್ಟು ಬಿಡುನು ಎಲ್ಲ.
ತಾ ತಾರೋಣ ತಾ ಇಲ್ಲಿಡ್ರಿ ಕೊಡೋಣಂತ.
ತೋ ಹಿಡ್ಕೊ, ಸರಿ ಇಡು. ಬರ್ರಪ್ಪ ಮತ್ತ ಬಾಂಧವ್ರಿ, ನೋಡಿಲ್ಲ, ಇದಕ್ಕ ಬೀರ್ ಕುಡ್ದ ಇದಕ್ಕ ಹಾಕ್ಬೇಕು ಕೆ ಎಫ್ ಸ್ಟ್ರಾಂಗಿಗೆ.
ಇದಕ್ಕ ಹಾಕ್ತೀವ್ರಿ.
ಹಾ, ಹೋಲೆ ಮತ್ತ ಮರಿಬೇಡಪ್ಪು.
ಹಾಕೊಂಡ್ ಮರಿ ನೋಡ್ರಿ.
ಸೌಕಾರ ನೋಡ, ಇದಕ್ಕ ಇದನ್ನ ಹೊಡೆದ ಇದನ್ನ ಹಾಕ್ಬೇಕು ಹೋಟ.
ಹಾ ಹಾ ರೀ, ನೋಡ್ರಿ ನೀವು.
ಹಾ, ಸೌಕರ ಏನಿಲ್ಲ ಗೊತ್ತತ್ಲ ಆಗಲೇ.
ಹಾ ರೀ, ನೀವು ಗೆದ್ರೆ ಗಿಚ್ ಗಿಲಿಗಿಲಿ.
ಹಾ ಹಾ ಹೋಲಿ ಹೋಲಿ ಬಾ ಸೌಕರ. ನೋಡಿಲ್ಲ ಈಗ ಏ ಸ್ಟ್ರಾಂಗ್ ಇದು ಇದೈತಿ, ಇದನ್ನ ಹೊಡಿದೈತಿ, ಇದಕ್ಕೆ ಹದ್ ಹೊಡಿದೈತಿ.
ನೀರ್ ನಿಮ್ ನೀರ ನಿಮ್ ಪಾಪ್ಲೆಟ್
ಹಾಕ್ರಿ ಒಂದ್ ಗಾಚ್.
ಹಾ ಹಿಡಿ ಅವಣ ಅವಣ ಬಾ ಹುಲಿ. ಕೆ ಎಫ್ ಸ್ಟ್ರಾಂಗಿಗೆ ಓಟ್ ಹಾಕ್ಬೇಕ, ತಗೋ ಕೆ ಎಫ್ ಸ್ಟ್ರಾಂಗ. ಮರಿಬೇಡ ಪೋ, ಇದನ್ನ ಹೊಡಿಬೇಕು, ಇದಕ್ಕೆ ಓಟ್ ಹಾಕ್ಬೇಕ.
ಇದನ್ನ ಹೊಡೆದ ಮ್ಯಾಗ ಇದು ನೆನಪು ಉಳಿಲಿಕ್ಕಂದ್ರ
ಏ ನೆನಪು ಉಳಿತೈತಿ, ಇದನ್ನ ನೆನಪಿಸ್ಕೋ, ನನ್ ನೆನಪಿಸ್ಕೋ ದಿನ ಒಂದೊಂದ ಗೆದ್ದ ಮ್ಯಾಗ.
ಗೆದ್ದ ಮ್ಯಾಗ ದಿನವೂ ಕೊಡ್ತೀಯ.
ಹಾ ದಿನ ಒಂದೊಂದ ನಮ್ದು.
ನಿಮ್ಮ ಅಂಗಡಿ ಐತನ?
ಏ ನಾ ಸರ್ಕಾರ ನಂದಿರ್ತತ್ ಹೋಗ. ಯಾವ್ದ್ರಲ್ಲ.
ಎಲ್ಲಾರು ಕೊಡೋದು ಇದಕ್ಕ ಓಟ್ ಹಾಕ್ರಿ ಪೋ.
ಹಾ
ಹಾ ಕೈ ಮುಗುದು ಕೈ ಮುಗುದು ಹೇಳ್ತಾನೆ.
ಕೈ ಮುಗಿದ ಹೇಳ್ತನಪ್ಪು.
ಹಾಕ್ತೀವಿ ನೀವು ಗೋಟ್.
ಇಲ್ರಿ ಮಲಕ
ಲೇ ಬಾಕ್ಸ ನಿಂದ ತಡ್ಕೊಲಿ, ಯಾಕೆ ಅರ್ಜೆಂಟ್ ಮಾಡಾಕೈತಿ? ಸಂಜೆ ಮುಂದೆ ಮಾಡೋಣ ಅಂತ ತಿಳ್ಕೊ. ಎಲ್ಲಾ ಮತ ಬಾಂಧವ್ರಿಗೆ ಕೆ ಎಫ್ ಸ್ಟ್ರಾಂಗಿಗೆ ಓಟ್ ಹಾಕ್ಬೇಕ್ರಿ, ಕೈ ಮುಗಿದು ಕೇಳ್ಕೊಂತೀವಿ.
ಎಗ್ರಪ್ ಸೋಕರ್ಗೆ, ಎಗ್ರಪ್ ಸೋಕರ್ಗೆ.
ಧಿಕ್ಕಾರ ಧಿಕ್ಕಾರ.
ಯಪ್ಪ ಈ ಸತಿ ಹಾಕಿದ್ರ ಟೆಪಿಗೆ ನಾನು ತಿಂದು ಉಂಡು ನನಗ ಇಟ್ರಲ್ಲಪ್ಪ ಭಜನಿ ಗೂಟ.
ಮನ ಇಟ್ಟಾರಲ್ರಿ ಸಾವ್ಕಾರ ಬಜ್ರಿ ಗೋಟ ಆಗ್ಬೇಕ್ರಿ ನಿಮಗ ಹಿಂಗ.
ಓ ನೋನು ಎಂತ ಮಾತ್ ಮ್ಯಾಗ election ಗೆಲ್ಲುದು ಇದನ್ನ.
ಗೆಲ್ಲೋದ್ ಯಾಕ್ರಿ, ಗೆಲ್ಲಂಗೆ ಇಲ್ಲಿ ತಗೋರಿ ನೀವು. ಐತೇನ್ರಿ ನನಗೆ ಆಗ ಗೊತ್ತೈತ್ರಿ, ಅದಕ್ಕ ನಿಮ್ ಹಿಂದಿನ ಕರ್ಕೊಂಬನ್ರಿ ನಾ.
ಏ ಎದ್ದು ಹೋಗ್ಲಿ ಅತ್ತಾಗ ನಿನ್ನೊಬ್ಬಂದಿಗೆ ಇಲ್ಲಿ ಕಿರಿಕಿರಿ ಹಚ್ಚಿ.
ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ ಆಯ್ತ. ನಿಮಗೆ ನೋಡಿ ನಿಮ್ಗೆ ಯಾರಿಗೆ ಇಷ್ಟ ಆಗೈತೆ ಅವ್ರಿಗೆ ಓಟ್ ಹಾಕ್ರಿ. ಒಂಥರ ನಿಮ್ಮ ಮನೆ ಮಗಳಿದ್ದಂಗೆ ಮಾರ್ಕೊಂಡು ಹಾಕಬೇಡ್ರಿ ಓಟ, ರೊಕ್ಕಕ್ಕೆ ಅದಕ್ಕೆ ಇದಕ್ಕೆ ಏನ. ಈ ನಿಮ್ಗೆ ಯಾರಿಗೆ ಇಷ್ಟ ಆಗೈತಿ ಚಲೋ ಅಭ್ಯರ್ಥಿನ ಆರಿಸಿ ಅವ್ರಿಗೆ ಓಟ್ ಹಾಕ್ರಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿ. ಈ ವಿಡಿಯೋ ಒಳಗೆ ಏನೋ ತಪ್ಪು ಗಿಪ್ಪು ನಡೆದಿದ್ದು ಅಂದ್ರೆ ನಮ್ಮನ್ನು ಕ್ಷಮಿಸ್ರಿ. ಜಸ್ಟ್ ಫಾರ್ ಕಾಮಿಡಿಗೋಸ್ಕರ ಈ ವಿಡಿಯೋ ಮಾಡೈತಿ.